ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. Good morning ಸ್ನೇಹಿತರೆ ಎಲ್ರಿಗೂ. ಇವತ್ತು ಗುರುವಾರ ಬೆಳಗ್ಗೆಯಿಂದ ವಿಡಿಯೋನ ಶುರು ಮಾಡಿದ್ದೀನಿ. ನಾನು ಎದ್ದಾಗ ಆರೂವರೆ ಸ್ನೇಹಿತರೆ ಟೈಮು. ನಾನೇನು ಬೇಗ ಎದ್ದಿಲ್ಲ, ಲೇಟೇನೆ. ಆದರೂ ಎಷ್ಟು ಚಳಿ ಇತ್ತು ಅಂತೀರಾ, ನಾನು ಕೈ ಹಿಡ್ಕೊಂಡಿರೋದು ನೋಡ್ಬೋದು ನೀವು. ನನಗೆ ಕೈ ಬಿಟ್ಟು ಓಡಾಡಂಗೆ ಆಗ್ತಾಯಿಲ್ಲ. ನನ್ನ ಬೆಳಗ್ಗೆನ ರೂಟೀನ್ನ ಶುರು ಮಾಡಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಕುಡಿಲಿಕ್ಕೆ ನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ, ಬಿಸಿನೀರು. ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆದವರಿಗೆ ಗೊತ್ತಿಲ್ಲ ಅಂದ್ಕೊಳ್ತೀನಿ. ನಾನು ಡೈಲಿ ಬೆಳಗ್ಗೆ ಒಂದು ಲೋಟ ಬಿಸಿನೀರು ಕುಡಿತೀನಿ. ಹಾಗೆ ನನಗೆ ಥೈರಾಯ್ಡ್ ಟ್ಯಾಬ್ಲೆಟ್ ಇದೆ, ಡೈಲಿ ಒಂದೊಂದು ತಗೊಳ್ಳಿಕ್ಕೆ. ಅದು ಅದನ್ನು ಬಿಸಿನೀರು ಜೊತೆಗೆ ತಗೊಳ್ತೀನಿ. ಇದು ನನ್ನ ಬೆಳಗಿನ ಫಸ್ಟ್ ರೂಟೀನ್ ಸ್ನೇಹಿತರೆ. ಇಲ್ಲಿಂದ ನನ್ನ ದಿನ ಶುರುವಾಗುತ್ತೆ. ಇವಾಗ ನೀರನ್ನ ಕಾಯಿಸ್ಕೊಂಡು, ಎಷ್ಟು ಚಳಿ ಸ್ನೇಹಿತರೆ, ನಿಮ್ಮ ಕಡೆನೂ ಹೀಗೇನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆನೂ ಚಳಿ ಶುರುವಾಗಿದೆ. ನನಗೇನು ಇಲ್ಲಿ ಇನ್ನೂ ಜಾಸ್ತಿ ಚಳಿ ಅಂತ ಅನ್ನೋ ಅನ್ನೋ ಥರ ಅನ್ನಿಸ್ತಾ ಇದೆ. ಇವತ್ತು ಸ್ವಲ್ಪ ಬೇಗ ಬೇಗನೆ ಕೆಲಸ ಮಾಡಬೇಕಾಗಿತ್ತು. ಎರಡು ದಿನದಿಂದ ಪಾಪನ ಅಂಗನವಾಡಿ ಕಳಿಸಿರಲಿಲ್ಲ. ಅವನಿಗೆ ಸ್ವಲ್ಪ ಶೀತ, ಕೆಮ್ಮು, ಜ್ವರ ಇದೆಲ್ಲ ಆಗಿದೆ ಅಂತ ಹೇಳಿ ಇವತ್ತು ಅವನ್ನ ಕಳಿಸ್ಬೇಕು. ಎರಡು ದಿನ ತಪ್ಪಿರೋದಕ್ಕೆ ಒಂಥರ ರೂಟೀನೇ ತಪ್ಪದಂಗೆ ಆಗಿದೆ. ಹಾಗಾಗಿ ಬೇಗನೆ ಇದ್ದೀನಿ. ಈ ಕೂತು ನೀರು ಕುಡಿಬೇಕು. ಆ್ಯಕ್ಚುಲಿ ಹಿಂಗೆ ನಿಂತು ಓಡಾಡ್ತಾ ಇಲ್ಲ, ನೀರು ಕುಡಿಲೇಬಾರ್ದು, ಒಳ್ಳೇದಲ್ಲ. ನಾನು ಕೂತ್ರೆ ಸ್ನೇಹಿತರೆ ನಿಜ ಎದ್ದು ಯಾವ ಕೆಲಸನೂ ಮಾಡಲ್ಲ ನಾನು, ಅಷ್ಟು ಚಳಿ ಐತೆ. ನಾ ತಿಂಡಿನೂ ಮಾಡಲ್ವೇನೋ, ಆ ಥರ ಚಳಿ ಇದೆ ಇವತ್ತು. ಅದಕ್ಕೆ ಕೂತ್ರೆ ಕೆಲಸ ಆಗಲ್ಲ ಅಂತ ಹೇಳಿ ಓಡಾಡ್ತಾನೆ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಎಷ್ಟು ಬಿಸಿ ಇತ್ತು ಅಂತೀರಾ, ನಾನು ಬೆರಳೆಲ್ಲ ಅದರಲ್ಲೇ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಂಗೂ ಬಿಸಿ ಲೋಟ ಬಿಸಿನೇ ಆದರೂ ಕೂಡ ಚಳಿ ಕಮ್ಮಿ ಆಗಲ್ಲ. ಅದು ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಹೀಗೇನೆ ಅನ್ಕೊಳ್ತೀನಿ. ಆದರೂ ನಮ್ಮ ಕೆಲಸ ಮಾಡಲೇಬೇಕಲ್ಲ, ಯಾರು ಬಿಡಿಸ್ತಾರೆ ಬಿಡು. ಚಳಿ ಇದೆ, ಸ್ಕೂಲು ನಿಧಾನ, ಕೆಲ್ಸಕ್ಕೆ ಹೋಗೋರು ನಿಧಾನ ಅನ್ನೋದಾದರೆ ಒಂಥರ, ಅವ್ರವ್ರ ಟೈಮಿಗೆ ಅವ್ರವ್ರು ಹೋಗಲೇಬೇಕಲ್ಲ. ಹಂಗಾದ್ರೂ ನಾವು ಕೆಲಸ ಮಾಡಲೇಬೇಕು. ಹಾಗಾಗಿ ಬಿಸಿನೀರು ಕುಡಿತಾ ಇದ್ದೀನಿ. ನಿಮ್ಮ ದಿನ ಎಲ್ಲ ಯಾವುದರಿಂದ ಶುರುವಾಗುತ್ತೆ? ಕಾಫಿನ, ಟೀನಾ, ಬಿಸಿನೀರಾ, ಅಥವಾ ಏನೇನೋ ನೀರು ಕುಡಿತಾರಲ್ಲ, ಎಂಥದ್ದು ಬಿಸಿನೀರು, ಜೇನುತುಪ್ಪ, ಈ ಥರ ಯಾವುದರಿಂದ ಶುರುವಾಗುತ್ತೆ ತಿಳಿಸಿ. ನಾವು ಸಣ್ಣಗಾಗೋಕ್ಕೆ ಟ್ರೈ ಮಾಡ್ಬೋದು, ನಿಂಬೆಹಣ್ಣು, ಬಿಸಿನೀರು, ಅದು ಏನೇನೋ. ಆದರೆ ಒಂದು ದಿನ ಎರಡು ದಿನ ಅಷ್ಟೇ ಸ್ನೇಹಿತರೆ, ಅದನ್ನ ತುಂಬ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಬಿಸಿನೀರಾದರೆ ಬೆಸ್ಟು, ಎವ್ರಿ ಡೇ ಕುಡ್ದೇ ಕುಡಿತೀವಿ. ಹಾಗಾಗಿ ನಾನು ಮಾಡದೇ ಇರೋದೇ ಇಲ್ಲ ಬಿಡಿ, ತೆಳ್ಳಗಾಗ್ಲಿಕ್ಕೆ ಹೋಗ್ಲಿ ಆ ಕಡೆ. ನಾನು ತೆಳ್ಳಗಾಗೋ ಕಥೆನೇ ಬೇಡ, ನಾ ಸಣ್ಣಗಾಗೋದು ಬೇಡ, ಆ ಕತೆಗಳು ಬೇಡ, ಮುಂದೆ ಹೋಗೋಣ. ಈಗ ಮನೆ ಕ್ಲೀನಿಂಗ್ನ ಶುರು ಮಾಡಿದೆ, ಗುಡಿಸೋದ್ರಿಂದ ಶುರು ಮಾಡ್ಕೊಂಡೆ ಸ್ನೇಹಿತರೆ. ಬೇಗ ಬೇಗ ಕಸ ಗುಡಿಸ್ಬಿಡೋಣ ಅಂತ ಹೇಳಿ.
ನನಗೆ ಈ ಟೋಪಿ ಕಿರಿಕಿರಿ ಆಗ್ತಾ ಇದೆ. ಟೋಪಿ ಬಿಚ್ಚಿ ಬಟ್ಟೆ ಎಲ್ಲ ಕಟ್ಕೊಳಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಆ ಟೋಪಿ ನಾನು ಹಿಂಗೆ ಬಿ ಹಿಂಗೆ ಬಗ್ಗಿದ್ರೆ ಮೇಲಕ್ಕೆ ಹಿಂಗೆ ಹೋಗ್ಬಿಡ್ತೈತೆ ಹಿಂದಕ್ಕೆ. ಒಂಥರ ತಲೆ ಹಿಂಗೆ ಹಿಡ್ಕೊಂಡು ಕೆಲಸ ಮಾಡಿದ ಥರ ಅನಿಸ್ತೈತೆ. ಆದರೆ ಚಳಿಗೆ ಟೋಪಿ ಹಾಕ್ಕೊಂಡ್ಲೇಬೇಕು. ಇದು ತುಂಬ ಬೆಚ್ಚಗಾಕತ್ತಿ ಟೋಪಿ, ಸಿಕ್ಕಾಪಟ್ಟೆ ಬೆಚ್ಚಗಾಕತ್ತೆ. ಹಾಗಾಗಿ ಇನ್ನು ಹಿಂಗೇನೆ ಕಸ ಗುಡ್ಸ್ಕೊತ ಇದ್ದೀನಿ. ಈಗ ಎಷ್ಟು ಗಾಳಿ ಅಂತೀರ ಸ್ನೇಹಿತರೆ, ಸಿಕ್ಕಾಪಟ್ಟೆ ಗಾಳಿ ಬೀಸುತ್ತೆ. ನಾನು ಡೈಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಸರಿ ಕಸ ಗುಡಿಸ್ತೀನಿ. ಆದರೂ ನೋಡಿ ಇಲ್ಲಿ ಎಷ್ಟು ಕಸ ಇದೆ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು ರೂಮಲ್ಲೇ ಈ ಥರ ಕಸ. ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ತುಂಬ ಮರ ಇದ್ದಾವಲ್ಲ, ಒಣಗಿದಾವೆ ಈಗ ಈ ಟೈಮಾಗಿ. ಗಾಳಿ ಬೀಸಿದಾಗ ತುಂಬಾ ಧೂಳು ಎಲ್ಲ ಬಂದು ಮನೆಯೊಳಗೆ ಬೀಳ್ತತೆ. ಹಾಗಾಗಿ ದೇವ್ರ ಮನೆನ ಫಸ್ಟೇ ಗುಡ್ಸ್ಕೊಂಬಂದಿದ್ದೆ. ಇನ್ನು ಈ ಕಡೆನ ಗುಡ್ಸೋಕ್ಕೆ ಶುರು ಮಾಡಿದೆ. ನಾನು ತುಂಬ ದಿನ ಆಗಿತ್ತು ನಾನು ಈ ಥರ ಬೆಳಗಿನ ರೂಟೀನ್ ವೀಡಿಯೋನ ಹಾಕಿ, ಆಮೇಲೆ ಈ ಥರ ಗುಡ್ಸೋದೆಲ್ಲ ವೀಡಿಯೋ ಹಾಕಿ. ಆಮೇಲೆ ಈಗ ಇನ್ನೇನೋ ಹೊಸದಾಗಿ ಶುರುವಾಗಿದೆ ಸ್ನೇಹಿತರೆ ನಮ್ಮ ಜೀವನದಾಗೆ. ನೆಕ್ಸ್ಟ್ ನಾವು ಇಲ್ಲಿ ಇರ್ತೀವೋ ಇಲ್ಲ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ ನಿಮಗೆ. ನನಗೆ ನೆನಪಿಗೂ ಕೂಡ ಇದೆಲ್ಲ ವೀಡಿಯೋ ಬೇಕಾಗಿದೆ. ಹಾಗಾಗಿ ನಾನು ಎಲ್ಲ ಥರದ್ದು ಆಲ್ಮೋಸ್ಟ್ ಇನ್ಮೇಲೆ ವೀಡಿಯೋ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸ್ನೇಹಿತರೆ, ಇವಾಗ ಹೇಳ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಪ್ಲೀಸ್ ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ಆಮೇಲೆ ಕಮೆಂಟು ಇವೆಲ್ಲ ನನಗೆ ತುಂಬ ಮೋಟಿವೇಶನ್ ಕೊಡ್ತದೆ. ಈಗ ಎರಡು ವೀಡಿಯೋ ನಾನು ತುಂಬ ದಿನ ಗ್ಯಾಪ್ ಆದಮೇಲೆ ವೀಡಿಯೋ ಹಾಕಿದೆ, ಆದರೆ ಅವೆರಡು ವೀಡಿಯೋಗೂ ಯಾರೂ ಕಮೆಂಟ್ ಮಾಡಿಲ್ಲ. ಪ್ಲೀಸ್ ಏನಾದ್ರು ಒಂದು ಕಮೆಂಟ್ ಮಾಡಿ, ನನಗೂ ಖುಷಿ ಆಕತ್ತೆ. ಇಷ್ಟೆಲ್ಲ ಎಡಿಟ್ ಎಲ್ಲ ಮಾಡಿ ಹಾಕಿರ್ತೀನಲ್ವ, ಖುಷಿ ಆಕತ್ತೆ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಏನಾದರೂ ವಿಡಿಯೋ ಹೇಗಿದೆ ಅಂತ. ನಿಮಗೇನಾದ್ರು ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂದರೂ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ನನಗೆ ಹೊರಗೆ ಹೋಗೋದೇ ಚಿಂತೆ ಆಗಿತ್ತು ಸ್ನೇಹಿತರೆ. ಇದೆಲ್ಲ ಸರಿ, ಹೊರಗೆ ಹೆಂಗೆ ಹೋಗಿ ಗುಡಿಸಿ ನೀರು ಹಾಕೋದಪ್ಪ ಹೊರಗೆ ಅಂತ ಹೇಳಿ. ನಾನು ಇವತ್ತೇ ನೆಲ ಒರೆಸಲ್ಲ. ಇವತ್ತು ನಾನು ದೊಡ್ಡ ಹಾಲಿದೆಯಲ್ಲ ಅದನ್ನ ಮಧ್ಯಾಹ್ನ ಮೇಲೆ ಅದನ್ನ ಗುಡಿಸಿ ಒರೆಸ್ಕೊಳ್ತೀನಿ. ನಾಳೆ ಇದೆಲ್ಲನೂ ಒರೆಸ್ಕೊಳ್ತೀನಿ. ಇವತ್ತೇನು ಒರೆಸಲ್ಲ, ಬರೀ ಗುಡ್ಸೋದಷ್ಟೇ ಇವತ್ತು. ಇನ್ನು ಬ ಹೊರಗೆ ಬಂದೆ ಸ್ನೇಹಿತರೆ. ಇವಾಗ ನೋಡಿ ಏಳು ಗಂಟೆ ಆಗಿದೆ ಟೈಮು. ಬೆಳಕು ಎಷ್ಟಿದೆ ನಿಮಗೆ ಕಾಣಿಸ್ತಾ ಇದೆ. ಆದರೂ ಎಷ್ಟು ಚಳಿ ಅಂತೀರ ಸ್ನೇಹಿತರೆ. ನನಗೆ ಈ ನೀರಿಗೆ ಕೈ ಹಾಕೋಕ್ಕೆ ಮನಸ್ಸಿಲ್ಲ ಹೊಸ್ಲೊರ್ಸ್ಕೊಳ್ಳೋಕ್ಕೆ. ಇನ್ನು ಹೊಸ್ಲೊರ್ಸ್ಕೊಂಡು ಅಂಗಳಕ್ಕೆ ನೀರು ಹಾಕಲಿಕ್ಕೆ ಶುರು ಮಾಡಿದೆ. ರಂಗೋಲಿ ಹಾಕಿ ಒಳಗೆ ಹೋಗ್ತೀನಿ. ಮತ್ತೆ ನಾನು ಹೊರಗೆ ಬರಲ್ಲ. ಇನ್ನು ನಾನು ಪಾಪನ ಕಳ್ಸೋಕ್ಕೇ ಹೊರಗೆ ಬರೋದು, ಅಲ್ಲಿವರೆಗೂ ಹೊರಗೆ ಬರಲ್ಲ, ಒಳಗೇನೆ ಇದ್ಬಿಡ್ತೀನಿ ಬೆಚ್ಚಗೆ. ಹೀಗೆ.
ನನಗೆ ಯೋಚನೆ ಆಗಿರೋದೇನೆಂದರೆ ಸ್ನೇಹಿತರೆ, ಇನ್ನೇನು ಒಂದು ಸ್ವಲ್ಪ ದಿನದಲ್ಲೇ ಧನುರ್ಮಾಸನೂ ಶುರು. ಆ ಪೂಜೆ ಇನ್ನು ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲನೇ ಎದ್ದಿರಬೇಕು. ಅವಾಗ ಹೇಗೆ ಮಾಡ್ತೀವಿ ಅಂತ ನಿಜ ಇವತ್ತು ಎಡಿಟ್ ಮಾಡ್ತಿದ್ದೀನಲ್ಲ, ಇವತ್ತಂತೂ ಇಷ್ಟೊತ್ತಾದರೂ ಚಳಿ ಇದೆ, ಮಧ್ಯಾಹ್ನ ಆದರೂ ಕೂಡ ಇಷ್ಟು ಚಳಿ ಚಳಿ ಅಂತ ಅನ್ನಿಸ್ತಾ ಇದೆ, ಇಷ್ಟು ಚಳಿ ಇದೆ. ಈ ವರ್ಷದ ಧನುರ್ಮಾಸ ಪೂಜೆ ಹೇಗಾಗುತ್ತೋ ನನಗೆ ಗೊತ್ತಿಲ್ಲ, ಮಾಡಬೇಕು ಅನ್ನೋದು ಮನಸ್ಸಲ್ಲಿದೆ. ನೋಡೋಣ ನೆಕ್ಸ್ಟ್ ದೇವರಿಚ್ಛೆ ಹೆಂಗಾಗುತ್ತೋ. ಈ ಥರ ಚಳಿ ಇದ್ದರೆ ಅವಾಗ ಹೆಂಗಪ್ಪ ಅಂತ ಚಿಂತೆ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಬೆಳಗ್ಗೆ ಬೇಗ ಎದ್ರೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಹಿಂಗೆಲ್ಲ ಇದ್ರೆ ಇಷ್ಟು ಚಳಿ ಅನ್ಸಲ್ಲ. ಆದರೆ ಈ ಐದೂವರೆಯಿಂದ ಏಳುವರೆವರೆಗೂ ಐತಲ್ಲ, ಈ ಟೈಮ್ಗೊಳಗೆ ಎದ್ಬಿಟ್ರಂತೂ ಏನು ಕೆಲಸನೂ ಮಾಡೋಂಗಾಗಲ್ಲ, ಏನೂ ಇಲ್ಲ, ಸುಮ್ಮನೆ ಕೂತ್ಬಿಡೋಣ ಅನಿಸುತ್ತೆ ಆ ಥರ. ಇನ್ನು ನಾನು ಇವಾಗ ಹೊಸ್ಲಿಗೆಲ್ಲ ರಂಗೋಲಿನ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಹೋಗೋದು, ಒಳಗೆ ಹೋಗೋದು. ಹೂವಿದ್ರೆ ಮುಡಿಸ್ತೀನಿ. ಇವತ್ತು ಹೂವೆಲ್ಲ ಇರಲಿಲ್ಲ ಸ್ನೇಹಿತರೆ, ನಾನು ತರೋಕ್ಕೂ ಹೋಗಿಲ್ಲ. ಪೇಟೆ ಕಡೆ ಹೋದರೆ ತರಬೇಕು ಹೂವನ್ನ. ಇಲ್ಲಿ ಪಕ್ಕದಲ್ಲೂ ಏನು ಹೂವು ಬಿಡ್ತಾ ಇಲ್ಲ, ಹಾಗಾಗಿ ಇನ್ನು ಅಂಗಳಕ್ಕೊಂದು ಸಣ್ಣ ರಂಗೋಲಿನ ಹಾಕ್ತೀನಿ ಅಷ್ಟೇ. ಈ ಥರ ಇರುತ್ತೆ ನಂದು ಡೈಲಿ ಬೆಳಗ್ಗೆ. ಡೈಲಿ ಇದನ್ನೇ ತೋರಿಸಿದ್ರೆ ನೋಡೋರಿಗೂ ಬೇಜಾರಾಗುತ್ತೆ ಅಂತ ಹೇಳಿ ನಾನು ಇದನ್ನು ತೋರಿಸಿರ್ಲಿಲ್ಲ. ನೋಡಿ ಇಲ್ಲಿ ಸಣ್ಣ ರಂಗೋಲಿ, ಇಲ್ಲಿ ಈ ಥರ, ಇಲ್ಲಿ ಹೀಗೆ. ಅದಾದಮೇಲೆ ಇದೊಂದು ಹೊಸ್ಲು ಆಯಿತು. ಇದಾದಮೇಲೆ ಅಡುಗೆ ಮನೆಗೆ ಬಂದೆ ಸ್ನೇಹಿತರೆ. ನಾನು ಹೇಳಿದ್ನಲ್ಲ ಟೋಪಿನ ಸಿಕ್ಕಾಪಟ್ಟೆ ಕಿರಿಕಿರಿ ಆಕಾಯ್ತಂತ, ಫಸ್ಟ್ ಟೋಪಿ ತೆಗೆದಿಟ್ಟು ಬಂದ್ಬಿಟ್ಟೆ ಸ್ನೇಹಿತರೆ. ಅದನ್ನಿದ್ರೆ ನನ್ನ ಕೆಲಸನೇ ಆಗಲ್ಲ ಅನ್ನೋ ಥರ ಅನಿಸ್ತಾ ಇತ್ತು, ಕಿರಿಕಿರಿ ಅಂತ ಒಂಥರ ತಲೆ ಭಾರ ಥರ. ಅದನ್ನ ತೆಗ್ದಿಟ್ಟು ಬಂದೆ, ಹೆಂಗಿದ್ರು ಒಳಗಿರ್ತೀನಲ್ಲ ಇನ್ನು ಸರಿ ಆಗುತ್ತೆ ಅಂತೇಳಿ. ಇವಾಗ ಚಪಾತಿಗೆ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಫಸ್ಟ್ ಚಪಾತಿ ಹಿಟ್ಟು ಕಲಸಿಟ್ಟು ಆಮೇಲೆ ಪಲ್ಯ ಏನು ಅಂತ ನೋಡಿದ್ರಾತು ಅಂತ ಹೇಳಿ ಫಸ್ಟ್ ಹಿಟ್ಟನ್ನ ಕಲ್ಸೋಕ್ಕೆ ಕಲ್ಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ನೆಂದಿರ್ಬೇಕು ಕಲಸಿಟ್ಟಿದ್ದು, ಹಾಗಾದ್ರೆ ಚಪಾತಿ ಚೆನ್ನಾಗ್ತವೆ. ಕಲಸಿದ ತಕ್ಷಣ ಮಾಡ್ತೀನಿ ಅಂದರೆ ಅಷ್ಟು ಸರಿ ಹೋಗಲ್ಲ, ಹಾಗಾಗಿ ನಾನು ಫಸ್ಟು ಚಪಾತಿ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಇನ್ನು ಕಲಸಿಟ್ಮೇಲೆ ಏನು ಪಲ್ಯ ಮಾಡೋದು ಏನು ಅಂತ ನೋಡಬೇಕು. ಇನ್ನು ನಾನು ನೆಲ ಒರೆಸೋದು ಇದೆಲ್ಲ ಕೆಲಸ ಇದ್ದಿನ ತಿಂಡಿ ಮಾಡಿಬಿಡ್ತೀನಿ, ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟು ಇಂಥದ್ದು. ಅದು ನೆಲ ಒರೆಸೋದು ಅದು ಇಲ್ಲ ಅಂತ ಅಂದಿನ ಬೆಳಗ್ಗೆನೆ ಚಪಾತಿ ರೊಟ್ಟಿ ಇಂಥದ್ದು ಮಾಡ್ತೀನಿ. ಹಿಂಗೆ ಒಂದೊಂದು ದಿನ ಒಂದೊಂದು ಥರ ಇರ್ತದೆ ಸ್ನೇಹಿತರೆ. ಯಾರು ದಿನಾದು ಅಡುಗೆ ಮಾಡೋರು ಯಾರು ಕಂಡು ಹಿಡ್ದಿದ್ರು ಅಂತ ಅನ್ಸುತ್ತಲ್ವ, ಬೆಳಗ್ಗೆಗೆ, ಮಧ್ಯಾಹ್ನಕ್ಕೆ, ಸಂಜೆಗೆ ಅಂತ ಎಲ್ಲ. ಎಲ್ಲ ಹೆಣ್ಮಕ್ಳದ್ದು ಇದೇ ಗೋಳು ಅನ್ಕೊಳ್ತೀನಿ. ಅನ್ಕೊಳ್ಳೋದೇನು, ಎಲ್ಲರದ್ದು ಇದೇ ಗೋಳೇನೆ. ಇದಾಗತ್ತೋ ಅದೇನು, ಈ ತಿಂಡಿ ತಿಂದು ತೊಳೆದು ಮುಗ್ಸಿರಲ್ಲ, ಮಧ್ಯಾಹ್ನಕ್ಕೆ ಅಡುಗೆಗೆ ಅಲ್ಲೂ ಮುಗ್ಸಿರಲ್ಲ, ರಾತ್ರಿಗೆ ಏನು ಮಾಡೋದಪ್ಪ, ರಾತ್ರಿಗೆ ಮುಗ್ದಿರಲ್ಲ, ಬೆಳಗ್ಗೆ ಎದ್ದು ಏನು ಮಾಡೋದಪ್ಪ ಅಂತ ಇದ್ರಾಗೆ ನಮ್ಮ ಜೀವನ ಕಳೆದೋಗುತ್ತೇನೋ. ನಾವಾದರೂ ಹಿಂಗೆ ಇನ್ನು ಹೊರಗೆ ಹೋಗಿ ಕೆಲಸ ಮಾಡೋರ್ದು ಅವರೆಲ್ಲ ಹಿಂಗೆ ಮಾಡ್ತಾರೋ ಪಾಪ, ಮನೇಲೂ ಮೇಂಟೈನ್ ಮಾಡ್ಕೊಂಡು ಹೊರಗೆ ಹೋಗಿನೂ ಮಾಡೋದು ನಿಜ ಗ್ರೇಟು. ನಾವಾದರೂ ಬರೀ ಮನೇಲಿ ಮಾಡ್ಕೊಂಡು ಅಂದರೆ ನಮಗೂ ಕೆಲಸ ಇರ್ತವೆ, ಆದ್ರೂ ಮಾಡ್ಬೋದು. ಹೊರಗೂ ಹೋಗಿ ಅಲ್ಲೇ ಕೆಲಸನೂ ಮಾಡಿ ಮನೇಲೂ ಮಾಡೋರು ಯಾವ ಥರ ಮಾಡ್ತಾರೋ ನಿಜವಾಗ್ಲೂ ಗ್ರೇಟು. ಇನ್ನು ಇದಾದಮೇಲೆ ನಾನು ತಿಂಡಿ ಎಲ್ಲ ಮುಗಿಸಿ ಮಧ್ಯಾಹ್ನ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ದೊಡ್ಡ ರೂಮ್ನೆಲ್ಲ ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೆ. ಅವತ್ತು ಗಾಳಿ ಅಂತ ಅಂದ್ಮೇಲೆ ಇವತ್ತು ಸಿಕ್ಕಾಪಟ್ಟೆ ಗಾಳಿ ಇದ್ದ ಕಾರಣ ಕಾಯಿ ಬಿದ್ದು ಇಲ್ಲೊಂದು ಮೂರು ಹಂಚು ಒಡೆದು ಹೋಗಿದೆ ನೋಡಿ. ನಾವು ಯಾರೂ ಇರಲಿಲ್ಲ ಪುಣ್ಯಕ್ಕೆ, ಅಲ್ಲಿ ಇದ್ದಿದ್ರೆ ತಲೆ ಮೇಲೇನೆ ಇದೆಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಇವತ್ತು ಪಾಪನ ಮಧ್ಯಾಹ್ನಕ್ಕೆ ಕರ್ಕೊಂಬಂದರು. ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಬಂದಿದ್ದಷ್ಟೇ ಅವರಿಬ್ರು. ಬಂದ ತಕ್ಷಣ ಅದನ್ನೆಲ್ಲ ತೆಗೆದು ಹೊಸ ಹಂಚನ್ನ ಹಾಕ್ತಾ ಇದ್ದಾರೆ. ಈ ಥರ ಗಾಳಿ ಬರ್ಬೇಕಾರೆ ಎಲ್ಲ ತುಂಬಾನೇ ಹುಷಾರಾಗಿರ್ಬೇಕು. ಇದ್ದದ್ದು ಈ ತೆಂಗಿನ ಮರ ಅದು ಇದ್ದತ್ರ ಅಂತೂ ಇನ್ನೂ ಹುಷಾರಾಗಿರ್ಬೇಕು ಸ್ನೇಹಿತರೆ. ಯಾವಾಗ ಕಾಯಿ ಎಲ್ಲಿ ಬೀಳ್ತವೆ ಅಂತ ಗೊತ್ತೇ ಆಗಲ್ಲ. ಹಿಂಗೆ ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.